ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ತಾಲೂಕಿನ ಕುದೇರು ಗ್ರಾಮದಲ್ಲಿರುವ ಚಾಮರಾಜನಗರ ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ ಮಧುವನಹಳ್ಳಿ ನಂಜುಂಡಸ್ವಾಮಿ ಅವಿರೋಧವಾಗಿ ಆಯ್ಕೆಯಾದರು. ಈ ಹಿಂದಿನ ಅಧ್ಯಕ್ಷ ಬಿಜೆಪಿ ಬೆಂಬಲಿತ ವೈ.ಸಿ. ನಾಗೇಂದ್ರ ಅವರನ್ನು ಅವಿಶ್ವಾಸ ಗೊತ್ತುವಳಿ ಮಂಡಿಸಿ ಪದಚ್ಯುತಗೊಳಿಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ತೆರವಾಗಿದ್ದ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯಿತು. ತಾಲೂಕಿನ ಕುದೇರು ಗ್ರಾಮದಲ್ಲಿರುವ ಚಾಮುಲ್ ಆಡಳಿತ ಕಚೇರಿಯ ಆವರಣದಲ್ಲಿ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ ಬೆಂಬಲಿತ ನಂಜುಂಡಸ್ವಾಮಿ ಅವರು ಮಾತ್ರ ನಾಮಪತ್ರ ಸಲ್ಲಿಸಿದರು. ಇದರಿಂದಾಗಿ ನಂಜುಂಡಸ್ವಾಮಿ ಅವರ ಅವಿರೋಧ ಆಯ್ಕೆಯನ್ನು ಚುನಾವಣಾ ಅಧಿಕಾರಿಗಳು ಘೋಷಣೆ ಮಾಡಿದರು. ಮುಂಬರುವ ದಿನಗಳಲ್ಲಿ ರೈತರ ಪರವಾಗಿ ಹೈನುಗಾರಿಕೆ ಬೆನ್ನೆಲುಬಾಗಿ ನಿಂತು ಕಾರ್ಯನಿರ್ವಹಿಸುತ್ತೇನೆ. ಅಲ್ಲದೆ ಸರ್ಕಾರದಿಂದ ಚಾಮುಲ್ಗೆ ಬರಬೇಕಾದ 52 ಕೋಟಿ ಅನುದಾನವನ್ನು ತರಲು ಯತ್ನಿಸುತ್ತೇನೆ ಎಂದು ನಂಜುಂಡಸ್ವಾಮಿ ಅವರು ತಿಳಿಸಿದರು.
ಹಾಗೆ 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 ಹಾಗೆ. ಒಂದು ಸೆಕೆಂಡ್, ಒಂದು ಸೆಕೆಂಡ್. ಕಣ್ಮುಚ್ಚಿ ನೋಡಿ. ಓಕೆ.
ಮತ್ತು ನೀವು ಒಂದು ಸಲಹೆ ಸೂಚನೆಗಳನ್ನ ನೀವು ಕೊಡ್ತಿರೋದು ಬಹಳ ನಂಗೆ ಸಂತೋಷವಾಯ್ತದೆ. ಯಾಕಂತಂದ್ರೆ ನೀವು ಏನು ಸಲಹೆ ಕೊಡ್ತೀರಿ ಮತ್ತು ರೈತರ ಹಿತಕ್ಕಾಗಿ ನಾವು ನಮ್ಮ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು ಸೇರಿ ರೈತರ ಹಿತಕ್ಕಾಗಿ ನಾವು ಏನು ಮಾಡಬೇಕು ಅನ್ನೋದನ್ನ ಕೂತ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ತೀರ್ಮಾನ ಮಾಡ್ತೀವಿ. ಅದೇ ರೀತಿ ನಂಜುಂಡ ಪ್ರಸಾದ್ ಅವರು ವಿವರವಾಗಿ ಹೇಳಿದ್ದಾರೆ. ಇವತ್ತು ರೈತರ ಪರವಾಗಿ ನಾವು ಏನು ಮಾಡಬೇಕು ಅನ್ನೋದನ್ನ ನಾವು ಮುಂದಿನ ದಿನದಲ್ಲಿ ಇವತ್ತು ಹೇಳಿದ್ರು. ನಾಳೆ ನಾವು ಇವತ್ತಿಂದೇ, ಇವತ್ತು ಮೊನ್ನೆ ದಿನ 7ನೇ ತಾರೀಕು ನಾವು ತೀರ್ಮಾನ ತಕೊಂಡು ಇವತ್ತಿಂದ 1 ರೂಪಾಯಿನ ಹಾಲು ಜಾಸ್ತಿ ಬರೋದಕ್ಕೆ ಜಾರಿ ಮಾಡಿದೀವಿ. ಇವತ್ತಿಂದ ಜಾರಿ ಆಯ್ತಾ ಇದೆ, 1 ರೂಪಾಯಿನ ಜಾರಿ ಮಾಡ್ತಾ ಇದೀವಿ ಒಂದು. ಎರಡನೇದು, ಯಾಕಂದ್ರೆ ರೈತರು ಇವತ್ತು ಇವ್ರು ಹೇಳ್ದಾಗ ಬಹಳ ಸಂಕಷ್ಟದಲ್ಲಿದ್ದಾರೆ. ನಾವು ಮೊನ್ನೆ ಈಗ ನಾವು ನಮ್ಮ ಶಾಸಕರು ಮತ್ತು ಎಲ್ಲರನ್ನು ಹೋಗಿ ಈಗ ಭೇಟಿ ಮಾಡೋಕ್ಕೆ ವ್ಯವಸ್ಥೆ ಈಗ ನಾವು ನಮ್ಮ ಆಡಳಿತ ಮಂಡಳಿಯವರು ಎಲ್ಲ ಹೋಗ್ತಾ ಇದ್ದೀವಿ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಉಪಮುಖ್ಯಮಂತ್ರಿಗಳನ್ನ ಮತ್ತು ಸಹಕಾರ ಸಚಿವರು ಮತ್ತು ನಮ್ಮ ಪಶುಸಂಗೋಪನಾ ಸಚಿವರಾದಂಥ ವೆಂಕಟೇಶ್ ಅವ್ರನ್ನ ಭೇಟಿ ಮಾಡಿ ಇವತ್ತು ನಮಗೆ ಒಕ್ಕೂಟಕ್ಕೆ ಒಂದು 52 ಕೋಟಿ ಬಾಕಿ ಬರಬೇಕಾಗಿದೆ. 52 ಕೋಟಿ ಬಾಕಿನ ಈ ಬಜೆಟ್ನಲ್ಲಿ ಮಾಡಿಕೊಡಿ ಅಂತ ನಾವು ಎಲ್ಲ ನಮ್ಮ ಆಡಳಿತ ಮಂಡಳಿ ಇವತ್ತು ಹೋಗಿ ಕೇಳ್ಕೊತೀವಿ. ಆ ಕೇಳ್ಕೊಂಡಾಗ ಆಗ್ಬೋದು ಅಂತ ನಾವು ನಿಜಕ್ಕೂ ನಿರೀಕ್ಷಿಸಿದಾಗ ನಾವು ಮುಂದಿನ ದಿನಗಳಲ್ಲಿ ನಾವು ರೈತರಿಗೆ ಹೆಚ್ಚಿನ ಮುಂದಿನ ದಿನಗಳಲ್ಲಿ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಐಸ್ ಕ್ರೀಮ್ನ ಒಂದು ಪ್ಲಾಂಟ್ನ ಓಪನ್ ಮಾಡಬೇಕು 10,000 ಲೀಟರ್ದ ಅಂತ ಯೋಜನೆಗಳು ಇಟ್ಕೊಂಡು 60 ಕೋಟಿ ವ್ಯವಸ್ಥೆಗಳಲ್ಲಿ ನಾವು ಇಟ್ಕೊಂಡಿದ್ವಿ. ಅದು ಬಂದಂಥ ಲಾಭನೂ ಸುಧಾ ಅದನ್ನ ಮಾಡಿದಾಗ ಬಂದಂಥ ಉತ್ಪನ್ನಗಳು ಮಾಡಿದಾಗ ಆ ರೈತರಿಗೆ ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನ ಕೊಡ್ಬೋದು ಮತ್ತು ಹೆಚ್ಚಿನ ದರವನ್ನು ಸುಧಾ ಕೊಡ್ಬೋದು. ಯಾಕಂತಂದ್ರೆ ಇವತ್ತು ರೈತರಿಗೆ ಕೊಡ್ತಿರೋದು ಏನೇನು ಸಾಕಾಗ್ತಾ ಇಲ್ಲ. ಇವತ್ತು 40 ರೂಪಾಯಿ, ಇವ್ರು ಹೇಳಿದಾಗ 40 ರೂಪಾಯಿ ಯಾರು ಕೊಡಬೇಕು ರೈತರಿಗೆ. ಹಾಗಾದಾಗ ಮಾತ್ರ ಅವ್ರಿಗೆ ಸ್ವಲ್ಪ ಮೇಂಟೆನೆನ್ಸ್ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ. ಮತ್ತು ಜಿಲ್ಲೆಯಲ್ಲಿ ಇನ್ನೇನು ನಮ್ಮ ನಮ್ಮ ಉತ್ಪಾದಕರಿಗೆ ಮೂಲಭೂತ ಸೌಕರ್ಯಗಳು ಏನು ಕೊಡಬೇಕು ಅಂತ ವಿಚಾರಗಳೆಲ್ಲ ಸುಧಾ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ಮತ್ತು ತಾವೆಲ್ಲ ಬಂದು ಇಷ್ಟು ಸಹಕಾರ ಕೊಟ್ಟು ನನ್ನ ನೀವು ಗೆಲುವು ಮಾಡಿಕೊಟ್ಟು ಮತ್ತು ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಂತ ನಮಗೆಲ್ಲ ಆಶೀರ್ವಾದ ಮಾಡಿಕೊಟ್ಟು ಎಲ್ಲರಿಗೂ ಇನ್ನೊಂದ್ಸತಿ ಧನ್ಯವಾದಗಳನ್ನ ಹೇಳ್ತಾ ನಮ್ಗೆ. ಇನ್ನೊಂದು ವಿಚಾರ ನಾವು ಹೇಳಲೇಬೇಕಾಗತ್ತೆ, ಯಾಕಂದ್ರೆ ಮರ್ತು ಬಿಟ್ಟಿದ್ದಾವಿಟ್ಟು ಇದಕ್ಕೆ ನಮಗೆ ಮೂಲ ಈ ಒಕ್ಕೂಟ ಆಗ್ಬೇಕಾದ್ರೆ ಮೂಲ ಕಾರ್ಯಕರ್ತರಾದ ದಿವಂಗತ ಮಾದೇವ ಪ್ರಸಾದ್ ಅವ್ರನ್ನ ಇವತ್ತು ನೆನೆಸ್ಕೊತ, ಅದೇ ರೀತಿಯಾಗಿ ದಿವಂಗತ ದ್ರೋಣಾರಣ್ಯ ಇರ್ಬೋದು, ಶ್ರೀನಿವಾಸ್ ಪ್ರಸಾದ್ ಇರ್ಬೋದು, ಜಯಣ್ಣ ಇರ್ಬೋದು, ಈ ಜಿಲ್ಲೆಗೆ ಪುಟ್ಟ ಅವ್ರಿಗೂ ಸುಧಾ ನೆನೆಸ್ಕೊತ ಈ ಜಿಲ್ಲೆಯ ಎಲ್ಲ ಶಾಸಕರು, ಮಾಜಿ ಶಾಸಕರುಗಳಿಗೆ ಮತ್ತು ಎಲ್ಲ ನಾವು ಎಲ್ಲರಿಗೂ ಸಹ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೀನಿ.
ಕತ್ಕೊಳ್ಳಿ, ಮೇಲ್ ಕತ್ಕೊಳ್ಳಿ, ಇಲ್ಲ ಬಂದ್ಬಿಡಿ.
ಬನ್ನಿ ನಟ್ರಾಜ್. ಮೊದಲನೇದಾಗಿ ನಿಮ್ಗೆ ಎಲ್ಲರಿಗೂ thanks. ಬಂದು ದಯವಿಟ್ಟು ಊಟ ಮಾಡ್ಕೊಂಡು ಹೋಗ್ಬೇಕು.